ಹೆಂಗಣ ಈ ತರ ಅಲ್ಲೋಗಿ ನಿಂತೈತಲ್ಲ ಬಸ್, ಅದ್ ಹೆಂಗ್ ಗೊತ್ತು?
ಅಂದ್ರೆ ಪಲ್ಟಿ ಆದ್ಮೇಲೆ ಸ್ಟ್ರೈಟ್ ಆಗಿರುತ್ತೆ.
ಹಿಂಗ್ ಬಂದು ಹಿಂಗ್ ದಬಾಕೊಂಡು ಮತ್ತೋಗಿ ಸ್ಟ್ರೈಟ್ ಆಗಿ ನಿಂತಿರೋದು.
ಬನ್ನಿ ಬನ್ನಿ, ಇದಕ್ಕೆ ಬನ್ನಿ, ಬಸ್ಸಿಗೆ ಬನ್ನಿ.
ಹೆಂಗಮ್ಮ ಆಗಿದೆ ಇದು?
ಸರ್, ಅವರು ರ್ಯಾಶಲ್ಲಿ ಹೊಡ್ಕೊಂಡ್ ಬಂದಿರೋದು ಸರ್. ಅವರು ಚಿಕ್ಕಮಗಳೂರಿಂದ ಇಲ್ಲಿವರೆಗೂ ಅವ್ರು ಹೊಡ್ಕೊಂಡ್ ಬಂದಿರಪ್ಪ. ಇದ್ ನೋಡಿದ್ರೆ ನಮ್ಮನ್ನೇ ಜಸ್ಟ್ ಮಾತಾಡಿದ್ರು, ಇವ್ರು ಯಾವ ಕರ್ಮಕ್ಕೆ ಹಿಂಗ್ ಗಾಡಿ ಹೊಡ್ಕೊಂಡ್ ಬರ್ತಾ ಇದಾರೆ ಅಂತ. ನಮ್ಮಂತವ್ರು ಬಡವರು ಮಕ್ಕಳು ಮರಿ ಬಿಟ್ಟು ಬಂದಿರ್ತೀವಿ, ಕೂಲಿ ಮಾಡಕ್ ಹೋಗೋರು. ನಮ್ಗೆ ಹಿಂಗ್ ಆಗ್ಬಿಟ್ರೆ ಏನ್ ಮಾಡೋದು ಸರ್? ತೊಡೆಗೆ ಕಾಲು ಎತ್ತೇಳಕ್ಕಾಗ್ಲಿಲ್ಲಷ್ಟು ನೋವು ಆಗ್ತಾ ಇದೆ.
ಸ್ವಲ್ಪ
ಕೈಗಳು ಮುಖ ಮುಖ ಏನು ನೋಡ್ಲಾರ್ದ ಸರ್. ಇವ್ರು ಏನು ಗೌರ್ಮೆಂಟ್ ಇಂದ ಇನ್ಸೂರೆನ್ಸ್ ತಗೊಳ್ತಾರೆ ನಮ್ಮಂತವ್ರು ಹೇಳಿ ಸರ್.
ಜಾಸ್ತಿ ಏಟಾಗಿದೆಯಮ್ಮ ನಿಮ್ಗೆ?
ತೊಡೆ ಕಾಲು ಎತ್ತೇಳಕ್ಕೆ ಆಗ್ತಾ ಇಲ್ಲ ಒಳಗಡೆ ಹೊಡೆದಕ್ಕೆ.
ನೀವ್ ಎಲ್ಲಿಂದ ಬಂದ್ರಿ?
ನಾವು ಚಿಕ್ಕಮಗಳೂರಿಂದ ಬಂದಿರೋದು ಸರ್. ನಾವು
ನೀವ್ ಬಂದಿದ್ ಚಿಕ್ಕಮಂಗ್ಳೂರಿಂದ. ತುಂಬಾ ಜನ ಏಟಾಗಿದೆಯಾ ಇಲ್ಲಿ?
ತುಂಬಾ ಜನಕ್ಕೂ ಎಲ್ರಿಗೂ ಹೊಡೆತಾಗಿದೆ ಸರ್.
ಡ್ರೈವರ್ ಇಂದಾನೇ ಆಗಿದೆ ಅಂತೀರಾ?
ಡ್ರೈವರ್ ಇಂದಾನೇ ಆಗಿರೋದು ಸರ್.
ತುಂಬಾ ಸ್ಪೀಡ್ ಆಗಿ ಬಂದ್ರ ಅಲ್ಲಿಂದ?
ಸ್ಪೀಡಾಗಿ ಬಂದ್ರು, ಕಂಟ್ರೋಲ್ ಇಂದಷ್ಟು ಸ್ಪೀಡಾಗಿ ಬಂದ್ರು.
ಏನ್ ಏಟಾಗಿಲ್ಲ. ನೀವು ಬಸ್ಸಲ್ಲಿದ್ರ?
ನಾವು ಬಸ್ಸಲ್ಲೇ.
ಚಿಕ್ಕಮಂಗ್ಳೂರಿಂದ ಬಂದಿರೋಂತ ಬಸ್ಸು ಸೀದಾ ಬಂದು ನೀವು ನೋಡಬಹುದು ಇಲ್ಲಿ ಬಂದು ತೋರ್ಸ್ಬಿಡಪ್ಪ ಇಲ್ಲಿ ಎಲ್ಲಿ ಬಿದ್ದಿದೆ ಅಂತ. ಸುಮಾರು ರೋಡಲ್ಲಿ ಬಂದಿರೋಂತ ಬಸ್ಸು ಹೋಗಿ ಹೋಗಿ ಸೀದಾ ಇಲ್ಲಿ ಮನೆ ಮೇಲೆ ಬಿದ್ದಿದೆ, ಪಲ್ಟಿ ಆಗಿದೆ. ಬಸ್ಸಲ್ಲಿ ಬಂದ್ರಿ ಅಲ್ವಾ? ನಿಮ್ಗೆ ಏಟ್ ಐತೆ ಅಣ್ಣ? ಸ್ವಲ್ಪ ಬೆನ್ನಿಗೆ ಏಟ್ ಆಯ್ತಾ? ಅಷ್ಟು ಪ್ರಪಾತಕ್ಕೆ ಹೋಗಿ bus ಬಿದ್ದಿದೆಯಲ್ಲ, ಎಷ್ಟು ಸ್ಪೀಡಲ್ಲಿ ಇದ್ರು ಇವರು?
ಫಾಸ್ಟೇ ಸರ್.
ತುಂಬಾ ಸ್ಪೀಡ್ ಆಗಿ ಬಂದ್ರ? ಅಲ್ಲಿಂದ ಸ್ಪೀಡ್ ಆಗಿ ಬಂದ್ರೆ ಇಲ್ಲಿ ಮಾತ್ರ ಸ್ಪೀಡ್ ಆಗಿ ಬಂದ್ರ?
ಇಲ್ಲ, ಅವ್ರು ಬಾಳೆ ಬಿಟ್ಟಿನಿಂದನೇ ಸ್ಪೀಡೆ.
ಈ
ಅದೇ.
ನೋಡಿ, ಇದು ಹೊಸ ರೋಡ್ ಅಂತ ಅಲ್ಲ, ಹಳೆ ರೋಡು. ಡ್ರೈವರ್ಗಳನ್ನ ನಂಬ್ಕೊಂಡು 50, 40, 50 ಜನ ಕೂತಿರ್ತಾರೆ. ಈ ತರ ಆದ್ರೆ ಅವ್ರು ನಂಬ್ಕೊಂಡು ಅವ್ರ ಫ್ಯಾಮಿಲಿಗಳಿರುತ್ತೆ. ದಯವಿಟ್ಟು ಡ್ರೈವರ್ಗಳು ಒಂದು ರಿಕ್ವೆಸ್ಟ್, ನೋಡ್ಕೊಂಡು ಸ್ವಲ್ಪ ಓಡಿಸಿ. ಯಾಕಂದ್ರೆ ಯಾವ ಹೊಸ ರೋಡ್ ಅಲ್ಲ, ಎಲ್ಲ ಹಳೆ ರೋಡ್ಗಳು. ಇಷ್ಟು ಆಳಕ್ಕೆ ಹೋಗಿ bus ಬಿದ್ದೈತೆ ಅಂತಂದ್ರೆ ಏನರ್ಥ?
ಇಲ್ಲ ಸರ್, ಅವ್ರ ಪಾಪ ಅಲ್ಲ ಅಲ್ಲ, ಅವ್ರ ಮನೆಯವ್ರ ಸೋಫಾ ಸೆಟ್ ಹತ್ರನೇ ಕೂತಿದಾರಂತೆ.
ಕಾಂಪಿಟಿಷನ್ ಗಳನ್ನ ಫಸ್ಟ್ ಬಿಡಿ.
ಒಳಗಡೆ ಹೋಗಿ ನೋಡಿ, ಆ
ಹೌದಾ? ನೋಡಿ, ಅಷ್ಟು ಕೆಳಗಡೆ ಅವ್ರಿಗೆ ಅವ್ರ ಕನ್ಸಲ್ ಅನ್ಕೊಂಡಿರಲ್ಲ ಮನೆಗೆ ಬಂದು bus ಬೀಳುತ್ತೆ ಅಂತ. ಇಷ್ಟು ಆಳಕ್ಕೆ ಹೋಗಿ ಬಿದ್ದಿದೆ.
ಸೋಫಾ ಸೆಟ್ ಮೇಲೆ ಅಮ್ಮ ಕೂತಿದ್ರಂತೆ ಅವರು.
ಇದಾಗಿರೋದು ಚಿಕ್ಕಮಂಗ್ಳೂರಿಂದ ಬಂದಿರೋದು, ಬಾಳೆಹೊನ್ನೂರಿಂದ 15 ಕಿಲೋಮೀಟರ್ ಹಿಂದೆ ಘಾಟ್ ಸೆಕ್ಷನ್ ಏನಲ್ಲ ಇದು. ರೋಡ್ ಚೆನ್ನಾಗೇ ಇದೆ, ಹಿಂಗೆಂತೂ ರೋಡ್ ಏನಿಲ್ಲ, ಮಳೆ ಬರ್ತಾ ಇದೆ. ದಯವಿಟ್ಟು ಡ್ರೈವರ್ಗಳು ಸ್ವಲ್ಪ ನಿಧಾನ ಗಾಡಿ ಓಡಿಸಿ.
ಈ ಕಡೆ ಇಲ್ಲಿ ಲಾಸ್ಟ್ ಕೂತಿದ್ ನಾನು.
ಏನ್ ನೀವು ಡೈರೆಕ್ಟ್ ಆಗಿ ಮನೆ ಮೇಲೆ ಹಾರಿದ್ರ? ಮನೆ ಮೇಲಿಂದ ಹಾರ್ಕೊಂಡು ಕೆಳಗಡೆ ಇಳಿದು ಬಂದಿರೋದು. ಗಾಡಿ ನಂಬರ್ KA 57 F 3720. ಚಿಕ್ಕಮಂಗ್ಳೂರಿಂದ ಬಂದಿರೋ ಬಸ್ಸು ಇಷ್ಟು ಭೀಕರವಾಗಿ ಇದು ರೋಡಿನ ಆರಿಸ್ಕೊಂಡ್ ಬಂದು ಕೆಳಗಡೆ ಹೋಗಿ ಪ್ರಪಾತಕ್ಕೆ ಎಗರೈತೆ. ಮನೆ ಮೇಲ್ಗಡೆ ಕುಂತ್ಕೊಂಡೈತೆ ಹೋಗಿ.
ಇಲ್ಲ, ಯಾರಿಗೆ ಹೇಳ್ತಾ ಇದ್ದಿಲ್ಲ.
ಡ್ರೈವರ್ ಗೇಟ್ ಆಗಿದೆ.
ಆಂಬುಲೆನ್ಸ್ ಅದಕ್ಕಾಗಿ ಬಂದಿದೆ ಅಂತ ಗೊತ್ತಿಲ್ಲ.
ಇಲ್ಲಿಂದ ಸ್ಪೀಡ್ ಬಂದಿದ್ದಾರೆ ನೋಡಿ, ಬಂದ್ ಹಂಗೆ ಡೈರೆಕ್ಟ್ ಆಗಿ ಹೋಗ್ಬಿಟ್ಟಾರೆ ಇಲ್ಲಿ.
ಸ್ಪೀಡಾಗಿ ಬಂದಿದ್ದಾರಂತ ಕಾಣುತ್ತೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.